ಡಿಸಿಎಂ dk shivakumar ಅವರನ್ನ ಭೇಟಿಯಾಗಿದ್ದಾರೆ MLC ರಾಜೇಂದ್ರ. ಹನಿ ಟ್ರ್ಯಾಪ್ ಪ್ರಕರಣದ ಬಗ್ಗೆ ಚರ್ಚೆಗೆ ಬಂದ್ರ ಸಚಿವ kn rajanna ಪುತ್ರ ರಾಜೇಂದ್ರ. ಸದಾಶಿವನಗರದ ನಿವಾಸದಲ್ಲಿ dk shivakumar ಅವರನ್ನ ಭೇಟಿಯಾಗಿದ್ದಾರೆ. ಹನಿ ಟ್ರ್ಯಾಪ್ ಕೇಸ್ ಕುರಿತು dk shivakumar ಜೊತೆಗೆ ಚರ್ಚೆ ನಡೆಸಿರುವಂತಹ ಸಾಧ್ಯತೆ ಇದೆ. ಕೇಸ್ನ ಮಾಹಿತಿಯನ್ನು ನೀಡೋದಕ್ಕೆ ಸಿಐಡಿ ಮುಂದೆ ಇನ್ನೂ ಕೂಡ rajanna ಅವರು ಹಾಜರಾಗಿಲ್ಲ. ಮಾಧ್ಯಮಗಳಿಗೂ ಕೂಡ ಯಾವುದೇ ಪ್ರತಿಕ್ರಿಯೆಯನ್ನ ನೀಡದೆ ರಾಜೇಂದ್ರ ಅವರು ತೆರಳಿದ್ದಾರೆ. ಸಹಕಾರ ಸಚಿವ kn rajannaಗೆ 75 ವರ್ಷ ತುಂಬಿರುವಂತಹ ಹಿನ್ನೆಲೆಯಲ್ಲಿ ತುಮಕೂರಿನಲ್ಲಿ ಬೃಹತ್ ಶಕ್ತಿ ಪ್ರದರ್ಶನಕ್ಕೆ rajanna ಮುಂದಾಗಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡೋದಕ್ಕೆ ಹಾಗಾದ್ರೆ MLC ರಾಜೇಂದ್ರ ಅವರು ಬಂದಿದ್ರ? ಈ ನೆಪದಲ್ಲಿ ಏನಾದ್ರೂ ಚರ್ಚೆಯಾಗಿದೆ? ಹನಿ ಟ್ರ್ಯಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ನಡೆಸೋದಕ್ಕೆ kn rajanna ಪುತ್ರ ರಾಜೇಂದ್ರ ಅವರು ಆಗಮಿಸಿದ್ರ? ಈ ಭೇಟಿ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಡಿಸಿಎಂ dk shivakumar ಅವರನ್ನ MLC ರಾಜೇಂದ್ರ ಅವರು ಭೇಟಿ ಮಾಡಿರೋದು ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದೆ. ಹನಿ ಟ್ರ್ಯಾಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಬ್ಬರ ಮಧ್ಯೆ ಕೂಡ ಸಚಿವ kn rajanna ಹಾಗೂ ಡಿಸಿಎಂ dk shivakumar ಇಬ್ಬರ ಮಧ್ಯೆ ಕೂಡ ಸಾಕಷ್ಟು ಜಟಾಪಟಿಯಾಗಿತ್ತು. ಒಂದು ಹಂತದಲ್ಲಿ ನೇರ ನೇರ ಆರೋಪಗಳನ್ನೇ ಮಾಡುವಂತಹ ರೀತಿಯಲ್ಲಿ ಆ ಹಂತಕ್ಕೂ ಕೂಡ ಹೋಗಿತ್ತು. ಈಗ ರಾಜೇಂದ್ರ ಅವರು ಡಿಸಿಎಂ dk shivakumar ಅವರನ್ನ ಭೇಟಿಯಾಗಿದ್ದಾರೆ. ಈ ಭೇಟಿ ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ. ಇನ್ನು ಈ ಸಂದರ್ಭದಲ್ಲಿ ಮಾಧ್ಯಮಗಳ ಜೊತೆಗೂ ಕೂಡ ರಾಜೇಂದ್ರ ಅವರು ಯಾವುದೇ ರೀತಿಯಲ್ಲೂ ಕೂಡ ರಿಯಾಕ್ಷನ್ ಕೊಟ್ಟಿಲ್ಲ, ಯಾವುದೇ ಪ್ರತಿಕ್ರಿಯೆಯನ್ನ ಕೊಡದೆ ಅಲ್ಲಿಂದ ವಾಪಸ್ಸಾಗಿದ್ದಾರೆ. ತುಮಕೂರಲ್ಲಿ ಸಹಕಾರ ಸಚಿವ kn rajannaಗೆ 75 ವರ್ಷ ತುಂಬಿರುವಂತಹ ಹಿನ್ನೆಲೆಯಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಆಹ್ವಾನವನ್ನ ನೀಡೋದಕ್ಕೆ ಬಂದಿದ್ರ ಅನ್ನುವಂಥ ಕುತೂಹಲ ಕೂಡ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.